ಗಟ್ಟಿ ಇರಲವ್ವ ನಿನ್ನ ಶೀಲ, ನಿನ್ನ ಗಂಡ ಗೊಬ್ಬಾಗ ಮೀಸಾಲ. ಗಟ್ಟಿ ಇರಲವ್ವ ನಿನ್ನ ಶೀಲ, ನಿನ್ನ ಗಂಡ ಗೊಬ್ಬಾಗ ಮೀಸಾಲ. ಇತ್ತ ಬರವ್ವ ನನ್ನ ಮಗಳ, ಇತ್ತ ಬರವ್ವ ನನ್ನ ಮಗಳ, ಹೆಚ್ಚು ಹೇಳಾಕ ಏನಿಲ್ಲ. ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ, ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ. ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ. ಮಡಿಯಾಗ ಹುಟ್ಟಿದ ಬಳ್ಳಿ ಮಡಿಯಾಗ ಉಳಿಯುವುದೇನು, ಮಡಿಯಾಗ ಹುಟ್ಟಿದ ಬಳ್ಳಿ ಮಡಿಯಾಗ ಉಳಿಯುವುದೇನು. ಕುಡಿ ಬಿಟ್ಟು ಹೊರಗೆ ಬಂದು ಹೂವನ್ನು ಕೊಡದೇನ. ಇಡೀ ಮನದಾಗ ನನ್ನವ್ವ ನಗು ನಗುತ್ತಾ ನೀ ಹೋಗ್ಯವ್ವ, ಇಡೀ ಮನದಾಗ ನನ್ನವ್ವ ನಗು ನಗುತ್ತಾ ಹೋಗವ್ವ. ನಾ ಏಟು ದಿನ ಸಾಕ್ಯವ್ವ, ಕಡಿ ತನಕ ನಿಂಗಂಡವ್ವ. ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ, ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ. ಹೆಣ್ಣು ಸಣ್ಣಾಕೆ ಇರುವಾಗ ತಂದೆ ತಾಯ ಮಡಿಲಾಗ, ಹೆಣ್ಣು ಸಣ್ಣಾಕೆ ಇರುವಾಗ ತಂದೆ ತಾಯ ಮಡಿಲಾಗ, ನಿನ್ನ ಯೌವನೆಂಬು ಕಾಲ ನಿನ್ನ ಗಂಡನ ಪಾಲಾಗ. ಮುಂದ ಮುಪ್ಪಿನ ಬಾಳಿಗೆ ನಿಂತ ಮಕ್ಕಳ ನೆಳ್ಳಿಗೆ, ಈ ಪರತಂತ್ರ ಜನ್ಮವ ಶಿವ ಕೊಟ್ಟಾನ ಎಣ್ಣಿಗೆ. ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ, ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ. ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ. ನಿನ್ನ ಗಂಡಾಗ ಇರ್ತಾರ ಚಂದ ಸಿರಿವಂತ ಗೆಳೆಯಾರ, ನಿನ್ನ ಗಂಡಾಗ ಇರ್ತಾರ ಚಂದ ಸಿರಿವಂತ ಸ್ನೇಹಿತಾರ, ನಿನ್ನ ಚೆಲುವ ರೂಪ ನೋಡಿ ಮೋಹಿಸಿ ಬಿಟ್ಟಾರ. ಗಟ್ಟಿ ಇರಲವ್ವ ನಿನ್ನ ಶೀಲ, ನಿನ್ನ ಗಂಡ ಗೊಬ್ಬಾಗ ಮೀಸಾಲ. ಗಟ್ಟಿ ಇರಲವ್ವ ನಿನ್ನ ಶೀಲ, ನಿನ್ನ ಗಂಡ ಗೊಬ್ಬಾಗ ಮೀಸಾಲ. ಇತ್ತ ಬರವ್ವ ನನ್ನ ಮಗಳ, ಇತ್ತ ಬರವ್ವ ನನ್ನ ಮಗಳ, ಹೆಚ್ಚು ಹೇಳಾಕ ಏನಿಲ್ಲ. ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ ಕುಂತ್ಯಾಕ, ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ ಕುಂತ್ಯಾಕ. ಹೋಗಿ ಬಾ ಮಗಳೇ, ಹೋಗಿ ಬಾ ಮಗಳೇ. Thank you.
ಕುಂತಿ ಪರತಂತ್ರ, ಅತಂತ್ರ, ಸ್ವತಂತ್ರ. ನಾವೀಗ ಸ್ವತಂತ್ರರು, ಪರತಂತ್ರರಲ್ಲ. ನಾವೀಗ ಸ್ವತಂತ್ರರು, ಪರತಂತ್ರರಲ್ಲ.
ಕಳಿಸುವಾಗ ಹೇಗೆ ಹೇಳ್ಬೇಕಂತ ಹೇಳಿದಾಗೆ ಗಂಡು ಮಕ್ಕಳು ಸಹ ಹೇಗೆ ಇರ್ಬೇಕಂತ ಹೇಳ್ಬೇಕಲ್ಲ ತಾಯಿ. ಅದ್ರ ಕೊರತೆ ಈ ಹದಿಹರೆಯದ ವಯಸ್ಸಿನಲ್ಲಿ ನಡೆಯುವುದು.
ಬರಬರ.